ಈ ಸಿನಿಮಾದ ಗೆಲುವಿದೆಯಲ್ಲ, ಇದು ಈ ಚಿತ್ರತಂಡದ ಗೆಲುವು ಅಂತ ನನಗೆ ಅನಿಸ್ತಾ ಇಲ್ಲ, ಕನ್ನಡ ಚಿತ್ರರಂಗದ ಗೆಲುವು ಅಂತ ನನಗೆ ಅನಿಸ್ತಾ ಇದೆ. ಅಷ್ಟು ಹೆಮ್ಮೆ ಆಗ್ತಾ ಇದೆ. ಆ, ಹೇಳ್ತಾರಲ್ವಾ, ನೂರಾರು ಜನ ಪ್ರೀತಿಸಿದ್ರೆ ಒಬ್ಬ ನಾಯಕ ಅಂತ, ಆ ಥರ ನೂರಾರು ಜನ ಟೆಕ್ನಿಷಿಯನ್ಗಳು ಪ್ರೀತಿಸಿ ಈ ಥರದ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡು ಬಂದಿದ್ದಾರೆ. ಒಬ್ಬ ಡೈರೆಕ್ಟರ್ ನಾಯಕರಾಗಿದ್ದಾರೆ, ಡಿ ಒ ಪಿ ಒಬ್ಬ ನಾಯಕರಾಗಿದ್ದಾರೆ, ಡೈಲಾಗ್ ಅಂತೂ ಅದ್ಭುತ. ನಾನಂತೂ ಅವ್ರಿಗೆ ಫ್ಯಾನ್ ಆಗ್ಬಿಟ್ಟಿದ್ದೀನಿ. ಆ, ಈ ಥರದ ಒಂದು ಸರಸ್ವತಿ ಪುತ್ರನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡೋಕೆ ನನಗೆ ತುಂಬಾನೇ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಸಿನಿಮಾ ಒಂದು ತೂಕ ಆದ್ರೆ ಅವರು ಸಂಭಾಷಣೆ ಒಂದು ತೂಕ ಅಂತ ನನಗನ್ಸುತ್ತೆ. ಆ, ದರ್ಶನ್ ಅವ್ರನ್ನ ಜನ ಒಬ್ಬ ನಾಯಕ ಅಂತ ಮಾತ್ರ ಪ್ರೀತಿಸಲ್ಲ ರೀ, ಅವ್ರನ್ನ ದೇವ್ರು ಅಂತ ಪ್ರೀತಿಸ್ತಾರೆ. ಜನ ನೋಡ್ತಾ ಇದ್ದೀವಿ, ರಾತ್ರಿ ಹನ್ನೆರಡು ಗಂಟೆಯಿಂದ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಮನೆ ಮಠ ಎಲ್ಲ ಬಿಟ್ಟು ಥಿಯೇಟರ್ ಹತ್ರ ಬಂದಿದ್ದಾರೆ, ಮನೆಗೆ ಹೋಗಿಲ್ಲ ಅನ್ಸುತ್ತೆ ಅವ್ರ ಅಭಿಮಾನಿಗಳು. ಅಷ್ಟು ಪ್ರೀತಿಸುವಂತ ಒಬ್ಬ ನಾಯಕನ ತೆರೆ ಮೇಲೆ ತಗೊಂಡ್ ಬರ್ಬೇಕಾದ್ರೆ ಈ ಕಡೆ ಅವರ ಅಭಿಮಾನಿಗಳಿಗೆ ಜಸ್ಟಿಸ್ ಕೊಡ್ಬೇಕಾ, ನ್ಯಾಯ ಒದಗಿಸ್ಬೇಕಾ, ಅಥವಾ ಒಂದ್ ಕತೆಗೆ ನ್ಯಾಯ ಒದಗಿಸ್ಬೇಕಾ? ಈ ಒಂದು ಕ್ಲೀಶೆ ಇದೆಯಲ್ಲ, ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅದನ್ನ ತರುಣ್ ಸುಧೀರ್ ಅವರು ಅವ್ರ ಚಿಕ್ಕ ವಯಸ್ಸಿಗೆ ತುಂಬಾನೇ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಈ ಕಡೆ ಅವರ ಅಭಿಮಾನಿಗಳಿಗೂ ನ್ಯಾಯ ಒದಗಿಸ್ತಾ, ಈ ಕಡೆ ಕತೆಗೂ ನ್ಯಾಯ ಒದಗಿಸ್ತಾ, ಕಥೆಯಲ್ಲಿರುವ ನಾಯಕನಾಗಿ ಇಡೀ ಕರ್ನಾಟಕಕ್ಕೆ ಒಬ್ಬ ನಾಯಕನಾಗಿ ಆ, ಬಿಂಬಿಸೋದಿದೆಯಲ್ಲ, ಅದು ತುಂಬಾ ಅದ್ಭುತವಾದಂತ ಕೆಲಸ. ಅದನ್ನ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಸಿನಿಮಾ ಬೆಳವಣಿಗೆ ಹೇಗೆ ಆಗುತ್ತೆ ಅಂತಂದ್ರೆ ಕೇವಲ ಒಂದು ತಂಡ ಮಾತ್ರ ಗೆಲ್ಲೋದಲ್ಲ, ಆ ಒಂದು ಚಿತ್ರದಿಂದ ಇಡೀ ಚಿತ್ರರಂಗವನ್ನ ಗೆಲ್ಲಿಸೋದಿಗೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾರೆ. ಈ ಸಿನಿಮಾ ಗೆಲ್ಲೋದ್ರ ಜೊತೆಗೆ ನೋಡಿ, ಈ ತರದೊಂದು ಮುದ್ದಾದ ಒಂದು ಕಲಾವಿದೆ, ಆ ಕನ್ನಡಕ್ಕೆ ಒಂದು ಹೊಸ ಕಲಾವಿದೆಯನ್ನ ಕೊಟ್ರು, ಆ ನಾಯಕಿಯನ್ನ ಕೊಟ್ಟಿದ್ದಾರೆ. ಈ ತರ ಹಲವಾರು ವಿಚಾರಗಳಲ್ಲಿ ಅವರು ಅವಕಾಶ ಕೊಟ್ಟು ಬೆಳೆಸ್ತಾ ಇದೆ ಇದು ಕಾಟೇರ ಚಿತ್ರ. ಆ ಈ ತರದ ಒಬ್ಬ ಸ್ಟಾರ್ಡಮ್ ಇರುವಂತ ಒಬ್ಬ ಕಲಾವಿದ್ರು ಕನ್ನಡದಲ್ಲಿ ಇರೋದಕ್ಕೆ ನಮಗ್ ತುಂಬಾ ಹೆಮ್ಮೆ ಆಗ್ತಾ ಇದೆ. ಇಡೀ ಇಂಡಿಯಾನೇ ತಿರುಗಿ ನೋಡುವಂತ ಸಿನಿಮಾಗಳು ಕರ್ನಾಟಕದಲ್ಲಿ ತಯಾರಾಗ್ತಾ ಇದೆ. ಅದು ಕೆ ಜಿ ಎಫ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಆ ಸಾಲಿಗೆ ಕಾಟೇರ ನಿಲ್ಲುತ್ತೆ ಎನ್ನುವಂತ ಒಂದು ಹೆಮ್ಮೆ ನನಗಿದೆ. ಅದು ಆ ಚಿತ್ರತಂಡ, ಆ ಟೆಕ್ನಿಷಿಯನ್ಸ್ ಇದೆ ಏನಿದಾರಲ್ಲ, ಆ ಡಿ ಒ ಪಿಗಳ, ಡೈರೆಕ್ಟ್ರು, ರೈಟ್ರು, ಅಲ್ಲಿ ಕಲಾವಿದರು, ಮುಖ್ಯವಾಗಿ ದರ್ಶನ್ ಅವರು. ನೀವು ಅವ್ರಿಗೆ ಎಷ್ಟೇ ಸವಾಲುಗಳನ್ನು ಒಡ್ಡಿದ್ರು ಆ ಸವಾಲನ್ನ ತಗೊಳ್ಳುವಂಥ ತಾಕತ್ತಿರೋದು ದರ್ಶನ್ ಅವ್ರಿಗೆ. ಈ ಸಿನಿಮಾ ನೋಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ಅವ್ರಿಗೆ ಕೊಟ್ಟಂತ ಒಂದು ಇಮೇಜ್ ಇದೆಯಲ್ಲ, ಆ ಇಮೇಜನ್ನ ತೂಗ್ತಾರೆ ದರ್ಶನ್ ಅವರು. ಕನ್ನಡ ಚಿತ್ರರಂಗ ಈ ಒಂದು ಯಶಸ್ಸಿನಿಂದ ಮತ್ತಷ್ಟು ಸಂಭ್ರಮಿಸ್ಲಿ ಅನ್ನೋದಷ್ಟೇ ನನ್ನ ಆಶಯ ಅಂತ ಹೇಳ್ತೀನಿ. I am very happy ಜನರ.